ಗುಂಡ್ಲುಪೇಟೆ ಪಟ್ಟಣದ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಪೋಲಿಯೊ ಲಸಿಕೆ ಅಭಿಯಾನ ಕಾರ್ಯಕ್ರಮಕ್ಕೆ ಶಾಸಕ ಎಚ್ ಎಂ ಗಣೇಶ್ ಪ್ರಸಾದ್ ಚಾಲನೆ ನೀಡಿದರು. ತಾಲೂಕಿನ ಮುಕ್ತಿ ಕಾಲೋನಿಯಲ್ಲಿ ಹುಲಿಯೊಂದು ಪ್ರತ್ಯಕ್ಷವಾಗಿದ್ದು, ತೋಟದ ಜಮೀನಿನಲ್ಲಿ ಓಡಾಡುತ್ತಿರುವ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡಲಾಗಿದ್ದು, ಹುಲಿ ಸೆರೆಗೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಇಲ್ಲ, ಸ್ಪಾಟ್ ಗಿಫ್ಟ್ ಪೋಲಿಯೋ ಡ್ರಾಪ್ಸ್ ಹಾಕಿದ್ರೆ ಹದಿನೈದು. ಎಲ್ಲರಿಗೂ ನಮಸ್ಕಾರ. ಈ ದಿನ ರಾಷ್ಟ್ರವ್ಯಾಪ್ತಿ ಪಲ್ಸ್ ಪೋಲಿಯೋ ಲಸಿಕೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು, ಅದೇ ರೀತಿ ಇವತ್ತು ನಮ್ಮ ಗುಂಡ್ಲುಪೇಟೆ ಪಟ್ಟಣದಲ್ಲೂ ಸರ್ಕಾರಿ ತಾಯಿ ಮಕ್ಕಳ ಹಾಸ್ಪಿಟಲ್ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು. ಈಗ ಡಿ ಎಚ್ ಅವ್ರು ಹೇಳ್ತಿದ್ದಂಗೆನೆ ಸಾ ಎರಡ್ ಸಾವಿರದ ಹನ್ನೊಂದರಿಂದ ಪಲ್ಸ್ ಪೋಲಿಯೋ ಲಸಿಕೆ ಹಾಕ್ತಿರೋದ್ರಿಂದ ಪೋಲಿಯೋ ಕೇಸ್ಗಳು ನಮ್ಮ ಭಾರತದಲ್ಲಿ ಯಾವುದು ವರದಿಯಾಗಿಲ್ಲ ಅಂತ ಹೇಳಿದ್ದಾರೆ. ಅದೇ ರೀತಿ ಕ- ಖಂಡಿತವಾಗ್ಲೂ ಒಂದು World Health Organization W H O ಅದಕ್ಕೆ ಸರ್ಟಿಫಿಕೇಟ್ ಕೊಟ್ಟಿದೆ. ಸೊ ಹಂಗಾಗಿ ಇವತ್ತು ಏನು ನಮ್ಮ ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ ಹನ್ನೆರಡು ಸಾವಿರದ ನಾನೂರ ನಾಲ್ಕು ಮಕ್ಕಳಿಗೆ ಪಲ್ಸ್ ಪೋಲಿಯೋ ಲಸಿಕೆನ ಇವತ್ತು ಟೌನಲ್ಲಿ, ಇಲ್ಲಿ ಮತ್ತೆ ಗ್ರಾಮ ಪಂಚಾಯತಿಗಳ ಹೆಡ್ ಕ್ವಾರ್ಟರ್ಗಳಲ್ಲಿರುವಂಥ ಪ್ರೈಮರಿ ಹೆಲ್ತ್ ಸೆಂಟರ್ಗಳಲ್ಲೂ ಕೂಡ ಹಮ್ಮಿಕೊಂಡಿದ್ದು. ಇದನ್ನ ಎಲ್ಲರೂ ನಾನು ವಿಶೇಷವಾಗಿ ಮನವಿ ಮಾಡೋದೇನು ಅಂದ್ರೆ, ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹಾಕ್ಸೋ ಮುಖಾಂತರ ಈ ಒಂದು ಕ- ಪ- ಪ- ಪೋಲಿಯೋ ಕಾಯಿಲೆಯಿಂದ ದೂರ ಇರಲಿಕ್ಕೆ ಅನುಕೂಲ ಆಗ್ತದೆ. ಬಹುಶಃ ಎಲ್ಲರೂ ಇವತ್ತು ಇದ್ರ ಬಗ್ಗೆ ಜಾಗೃತರಾಗಿರೋದ್ರಿಂದನೇ ಕಳೆದ ಹದಿನೈದು ವರ್ಷದಿಂದ ಇದು ಎಲ್ಲ ವರದಿಯಾಗಿಲ್ಲ. ಸೊ ಹಂಗಾಗಿ ಹೆಚ್ಚಿನ ರೀತಿಯಲ್ಲಿ ಇದನ್ನ ನೀವು ಇವತ್ತು ಸರ್ಕಾರ ಅದ್ರ ಮಟ್ಟ ಸರ್ಕಾರದ ಮಟ್ಟದಲ್ಲಿ ಅಡ್ವರ್ಟೈಸ್ ಮಾಡಿದ್ದಾರೆ, ಜೊತೆಗೆ ಪೇಪರ್ಗಳಲ್ಲೂ ಇದ್ರ ಬಗ್ಗೆ ವರದಿಗಳಾಗಿದೆ, ಟಿವಿಗಳಲ್ಲೂ ಬರ್ತಾ ಇದೆ. ಆದ್ರೆ ನೀವು ನಿಮ್ಮ ಮ- ನೆರೆಹೊರೆಯವರಿಗೆ ತಿಳಿಸಿ. ಇವತ್ತು ಸಾಯಂಕಾಲ ಐದು ಗಂಟೆವರೆಗೂ ಈ ಕಾರ್ಯಕ್ರಮ ನಡೀತದೆ. ದಯವಿಟ್ಟು ಹೆಚ್ಚು ಜಾಗೃತರಾಗಿ ನಿಮ್ಮ ಭಾಗಗಳಲ್ಲಿ ನಿಮ್ಗೆ ಗೊತ್ತಿರೋಂಥ ನಿಮ್ಮ ಸ್ನೇಹಿತರು, ನೆಂಟರುಗಳಿಗೆ ಹೇಳೋ ಮುಖಾಂತರ ಈ ಪಲ್ಸ್ ಪೋಲಿಯೋ ಲಸಿಕೆನ ಹಾಕ್ಸ್ಕೊಂಡ್ರೆ ಮುಂದಿನ ಮಕ್ಕಳುಗಳ ಭವಿಷ್ಯಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ.
ಇಪ್ಪತ್ತೆಂಟು ಸಾವಿರ ಅರ್ಬನ್ ಅಲ್ಲಿ ಇದೆ. ಟೋಟಲ್ ನಾವು ಇದಕ್ಕೋಸ್ಕರ ನೂರ ಐವತ್ತಾರು ಬೂತ್ ಮಾಡಿದೀವಿ. ಒಂದ್ ಬೂತ್ ಅಲ್ಲಿ ನಾಲ್ಕು ಸದಸ್ಯರು ಇರ್ತಾರೆ, ಇಬ್ರು ವ್ಯಾಕ್ಸಿನೇಟರ್ ಮಾಡ್ತಾರೆ ಸರ್, ಇಬ್ರು ಮೊಬಿಲೈಸ್ ಜನರು ಕರ್ಕೊ ಬರ್ತಾರೆ. ಇವತ್ತು ಫಸ್ಟ್ ಡೇ ಆಕ್ಟಿವಿಟಿ ಬೂತ್ ಅಲ್ಲಿ ನೂರ ಐವತ್ತಾರು ಬೂತ್, ಏನ್ ನೂರ ಐವತ್ತು ಗ್ರಾಮಗಳಲ್ಲಿ ನೂರ್ ನೂರ ಐವತ್ತಾರು ಬೂತ್ಗಳನ್ನ ಸ್ಥಾಪನೆ ಸ್ಥಾಪನೆ ಮಾಡಿದೀವಿ. ಮಕ್ಳಿಗೆ ಕರ್ಕೊಂಡ್ ಬಂದು ಅಲ್ಲೇ ವ್ಯಾಕ್ಸಿನೇಟ್ ಮಾಡ್ತಾರೆ. ನೆಕ್ಸ್ಟ್ ಸೋಮವಾರ, ಮಂಗಳವಾರ ಗ್ರಾಮೀಣ ಭಾಗಗಳಲ್ಲಿ ಮಾಡ್ತಾರೆ.
ಮನೆ ಮನೆಗೆ ಅಂದ್ರೆ ಫಸ್ಟ್ ದಿವಸನೇ ninety percent to hundred percent coverage ಆಗುತ್ತೆ. ನೆಕ್ಸ್ಟ್ ಡೇ ಯಾವ ಮಕ್ಳು ಮಿಸ್ ಆಗಿದೆ ಅವ್ರಿಗೆ ಮನೆಗೆ ಹೋಗಿ ಅಲ್ಲೇ ಮಿಸ್ ಆಗಿರೋ, ಯಾಕಂದ್ರೆ ನಾವು ಮಾರ್ಕ್ ಮಾಡ್ತೀವಿ ಈ ತರ. ಈಗ ಸುಮ್ಮನೆ ನಾನು ಇದಕ್ಕೆ ತಗೊಂಡೆ, ಈ ತರ ಮಕ್ಳಿಗೆ ಮಾರ್ಕ್ ಮಾಡ್ತೀವಿ. ಯಾರ ಮಕ್ಳಿಗೆ ಇದು ವ್ಯಾಕ್ಸಿನ್ ಹಾಕಿಲ್ಲ ಅವ್ರಿಗೆ ಮೋಸ್ಟ್ಲಿ ಕವರ್ ಆಗುತ್ತೆ. ಕವರ್ ಆಗದಿರೋ ಮಕ್ಳಿಗೆ ಮನೆಗೆ ಹೋಗಿ ಮಾಡ್ತೀವಿ. ಮತ್ತೆ ಪಟ್ಟಣ ಪ್ರದೇಶದಲ್ಲಿ ಒಂದ್ ದಿವಸ ಹೆಚ್ಚಾಗಿ ಮಾಡ್ತೀವಿ, ಆ ಬ- ಬುಧವಾರ ತನಕ ಮಾಡ್ತೀವಿ. ಇದು ನಮ್ಮ ಒಂದು ಪ್ಲಾನ್. ಇದ್ರ ಜೊತೆಗೆ ನಮ್ಮಲ್ಲಿ ಸರ್ ಈಗ R T O post check post ಏನಿದೆ, ಇಲ್ಲಿ ನಾನು ಹೋಗಿದ್ದೆ, ಚೀಫ್ ಆಫೀಸರ್ ಕಡೆನೂ ಸಪೋರ್ಟ್ ಮಾಡಿದ್ದಾರೆ. ಪೆಂಡಲ್ ಹಾಕಿ ತುಂಬಾ ಜನ ಈಗ ಬಂದು ಬ್ಯಾಂಗ್ಳೂರಿಂದ ಬರೋರೆಲ್ಲ ಈಗ ಅರೌಂಡ್ ಒಂದು ಹಂಡ್ರೆಡ್ ಮಕ್ಳಿಗೆ ಮಾಡ್ಬಿಟ್ಟಿದ್ದಾರೆ ಸರ್. ಈಗ ಅವರೇ ಬಂದು ಖುದ್ದಾಗಿ ಬಂದು ಹ್ಮ್, ಇಲ್ಲಿ ಸರ್, ಇಲ್ಲಿ ಇಲ್ಲೊಂದು, ಮತ್ತೆ ನಾವು ಬೇಗೂರು ಬಸ್ ಸ್ಟ್ಯಾಂಡ್ ಅಲ್ಲೂ ಇದೆ ಮೇನ್ ಇಲ್ಲೊಂದು, ಮತ್ತೆ ಅಲ್ಲಿ ಬಂಡೀಪುರ ಚೆಕ್ ಪೋಸ್ಟ್ ಅಲ್ಲಿ, ಮತ್ತೆ ಆ ಕಡೆ ಮದ್ದೂರು ಚೆಕ್ ಪೋಸ್ಟ್ ಅಲ್ಲಿ ಇದೊಂದು ನಮ್ಮ ಅವ್ರು ತುಂಬಾ ಖುಷಿ ಆದ್ರು ಬ್ಯಾಂಗ್ಳೂರಿಂದ ಬಂದು, ಈ ತರ ತುಂಬಾ ಚೆನ್ನಾಗಿ ಮಾಡ್ತಿದ್ದೀರಾ ನಿಮ್ಮ ಇಲಾಖೆಯಿಂದ, ಈಗ ನಾವು ಎಲ್ಲಿ ಮಿಸ್ ಆಗುತ್ತೆ ಅಂತ ಅನ್ಕೊಂಡಿದ್ವಿ.
ಇಲ್ಲೂ ಹಾಕೋರಲ್ಲ ಸರ್ಕಲ್ ಅಲ್ಲಿ.
ಸೊ ಇಲ್ಲಿ ಬೂತು ಮಾಡಿದೀವಿ, ಆ ಟ್ರಾನ್ಸಿಟ್ ಬೂತು ಮತ್ತೆ ಎರಡು ಮೊಬೈಲ್ ಟೀಮು. ನಮ್ಮಲ್ಲಿ ಮೂವತ್ಮೂರು ಹಾಡಿಗಳಿದೆ, ಒಂದ್ ಹಾಡಿನಲ್ಲಿ ಒಂದ್ ಮಗುನ ಮಿಸ್ ಆಗ್ಬಾರ್ದು. ಮತ್ತೆ ಬೇರೆ ಕಡೆ ಅಲೆಮಾರಿಗಳು ಮತ್ತೆ ಬೇರೆ ಬೇರೆ ಕಡೆಯಿಂದ ಬಂದಿರೋರು ಆ ತರ ಅಂದ್ರೆ ಅಂತ ಸೈಟ್ಗಳು ಹುಡುಕಿ ಈಗ ಬೇಗೂರಲ್ಲಿ ಏನೋ ಡ್ರಮ್ ಮಾಡಕ್ ಮಾರಕ್ ಬಂದಿದ್ದಾರೆ, ಮತ್ತೆ ಇಲ್ಲಿ ಶೇಷಾದ್ರಿ ಲೇಔಟ್ ಅಲ್ಲಿ ಒಂದು ಪ್ಲಾಸ್ಟಿಕ್ ಮರ ಅವರು ಅಂತವರು ಐಡೆಂಟಿಫೈ ಮಾಡಿ ಅಲ್ಗೊಂದು ಮೊಬೈಲ್ ಟೀಮ್ ಮಾಡಿ.
ಗೊತ್ತಾಯ್ತು, ಹೇಳಿದ್ರು ಒಂಬತ್ತು ನನಗೂ ಫೋನ್ ಮಾಡಿದ್ರು. ಏನು ಅದಕ್ಕೆಲ್ಲ ಏನು ತಲೆ ಕೆಡಿಸ್ಕೊಬೇಡಿ.
ಸೊ ಓವರ್ ಆಲ್ ಆಗಿ ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ನಮ್ಮ ಒಂದಿದು ಏನ್ ಮಕ್ಕಳನ್ನ ಐಡೆಂಟಿಫೈ ಮಾಡಿದೀವಿ ಅದೆಲ್ಲ ಕವರ್ ಮಾಡಿ. ಇದ್ರ ಜೊತೆಗೆ ನಮ್ಮ ಲಸಿಕಾ ಕಾರ್ಯಕ್ರಮದಲ್ಲಿ ನಾವು ಎರಡು ವರ್ಷದಿಂದನೂ ಇಡೀ ಜಿಲ್ಲೆಗೆ ನಂಬರ್ ಒನ್ ಇದ್ದೀವಿ. ನಮ್ಮ ಜಿಲ್ಲೆ ದೇ- ನಮ್ಮ ರಾಜ್ಯದಲ್ಲೇ ನಂಬರ್ ಒನ್ ಇದೆ. ಸೊ ನಾವು ರಾಜ್ಯದಲ್ಲೇ ಲಸಿಕಾ ಕಾರ್ಯಕ್ರಮದಲ್ಲಿ ನಂಬರ್ ಒನ್ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಕೇಸ್ ಕೊಡಿ, ನಾನು ಮಾಡ್ತೀನಿ.
ಸೊ.
ದಯವಿಟ್ಟು ಈ ಅರಣ್ಯ ಇಲಾಖೆಯವರು ಹನ್ನೊಂದು ಗಂಟೆ ಆಯಿತು ಹುಲಿ ಕಾಣಿಸ್ಕೊಂಡು ಯಾವುದೇ ಥರ ಸ್ಕೋಮಿಂಗ್ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಬರೀ ಫಾರೆಸ್ಟ್ ಅಧಿಕಾರಿಗಳು ಮಾತ್ರ ಬಂದಿದ್ದಾರೆ. ಇವ್ರದ್ದು ಬರೀ ಮೇಲ್ ಜವಾಬ್ದಾರಿ ಕೆಲಸಗಳು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಈಗ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಎಲ್ಲ ಗ್ರಾಮಸ್ಥರು ಇಲ್ಲಿದ್ದಾರೆ, ಇವರು ಭಯಭೀತಿಯಿಂದ ಇದ್ದಾರೆ. ಊರ ಊರು ಪಕ್ಕದಲ್ಲೇ ಇದೆ. ಇವಾಗ ಎರಡು ಓವರ್ ಆಯಿತು. ಸ್ಕೋಮಿಂಗ್ ಕಾರ್ಯಾಚರಣೆ ಮಾಡಿ ಅಂತಂದ್ರೆ ಯಾವುದೇ ಥರ ಸ್ಕೋಮಿಂಗ್ ಕಾರ್ಯಾಚರಣೆ ಮಾಡ್ತಾ ಇಲ್ಲ. ಅದಕ್ಕಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಬಂದು ಸ್ಕೋಮಿಂಗ್ ಮಾಡಬೇಕು ಅಂತ ನಾವು ಇದನ್ನ ಈ ಮುಖಾಂತರ ಜನಗಳ ಮುಖಾಂತರ ಹೇಳ್ಕೊತಾ ಇದೀವಿ. ಮುಕ್ತಿ ಕಾಲೋನಿ ಬರ್ಗಿ ಪಕ್ಕದಲ್ಲಿ. ಬರ್ಗಿ ಮುಕ್ತಿ ಕಾಲೋನಿಯಲ್ಲಿ ತೋಟದ ಒಳಗೆ ಹುಲಿ ಪ್ರತ್ಯಕ್ಷವಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಸ್ಕೋಮಿಂಗ್ ಮಾಡಿ ಅಂತಂದ್ರು ಮಾಡ್ತಾ ಇಲ್ಲ. ನ್ಯಾರ ಎಲ್ಲ ಜನರು ಕಂಡಿದ್ದಾರೆ, ಆಗಲೂ ಕೂಡ ಸ್ಕೋಮಿಂಗ್ ಮಾಡ್ತಾ ಇಲ್ಲ.
ಈಗ ಈಗ
ನೋಡಿ,
ಮಲಿಕತ್ತದ ಯಾಕೆ ಮಲಿಕ್ತದ ಅದು?
ಹುಲಿ ಇದೇ ತೋಟದೊಳಗೆ ಇದೆ.
ಮಲಿಕತ್ತು ಇತ್ತ ತಲಾಕಡು
ಎಲ್ಲರೂ ಬಂದಿದ್ದಾರೆ ನೋಡೋಕ್ಕೆ.
ನೋಡಿ, ಇತ್ತಗೆ ತಲಾಕ ಮಲಿಕತ್ತು.
ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಒಂದು ಸ್ಕೋಮಿಂಗ್ ಮಾಡಿದ್ರೆ ಹುಲಿ ಆರಾಮಾಗಿ ಹಿಡಿಬೋದು.
ಒಂದ್ ಅಜ್ಜನೂ ಹಾಕಲ್ಲಪ್ಪ ಮಲಿಕತ್ತದ.
ಬರ್ಗಿ ಪಕ್ಕದಲ್ಲಿ ಮುಕ್ತಿ ಕಾಲೋನಿ.
ನೆಟ್ವರ್ಕ್ ಫೈಲ್ ಸಿಗ್ತಾನ, ಒಳಗಿರೋರು ಪಾಪ ನೆಟ್ವರ್ಕ್ ಸಿಗಲ್ಲ ಫೋನ್ ಮಾಡಿ ಮಾತಾಡಕ.
ಹಾ.
ತಂತಿ ಗಂಟಿ ತಂತಿ ಗಂಟಿ ಸುಮ್ಮನೆ ತಂತಿ ಗಂಟಿ ಸೈಲೆಂಟ್ ಮಾಡ್ರ ಫೋನ್.
ಇವು ನಮ್ ಚೊರ್ಗೆ ಬರ್ತದ.
ಅದಕ್ಕೆ ತಂತಿ ಗಂಟಿರ್ಬೋದು.
ನಿಜ ನಿಜ. ಅಯ್ಯೋ, ಸಖತ್ತಾಗಿ ಬರ್ತದೆ ವಿಡಿಯೋ ಈಗ. ಹಾಂ, ಹೋಯ್ತು, ನಮ್ ನೋಡ್ಕತ್ತು.
ತನ್ ತನ್ ತಂತಿ ಗಂಟಿ.
ಮುಗೀತು. ಅಯ್ಯೋ, ಹಿಂದಕ್ಕೆ ಹೋಯ್ತದ.
ಹೇಳಪ್ಪ.
ಅತ್ತೆಗೆ ಅತ್ತೆಗೆ ಹೋಯ್ತದ.